ಅದು ಸುಂದರ ಮುಂಜಾನೆ. ಪಾರ್ಕ್‌ಗಳಲ್ಲಿ ಕೆಲವರು ಜಾಗಿಂಗ್, ವಾಕಿಂಗ್, Exercise ಮಾಡೋದ್ರಲ್ಲಿ ಬಿಜಿ ಇದ್ರೆ ಇನ್ನೂ ಕೆಲವರು ತಮ್ಮ ತಮ್ಮ ಕೆಲಸಕ್ಕೆ ಹೋಗೋ ಧಾವಂತದಲ್ಲಿದ್ರು. ಆದ್ರೆ ಪ್ರಶಾಂತ ವಾತಾವರಣದಲ್ಲಿ ಎಲ್ಲಿಂದಲೋ ದುರ್ನಾಥ ಬೀರ್ತಿತ್ತು. ಅಲ್ಲೇ ಕೆಲ ನಾಯಿಗಳು ಗುರ್ರ್ ಗುರ್ರ್ ಅಂತಿದ್ವು. ಅದೇನನ್ನೋ ಬಾಯಲ್ಲಿ ಕಚ್ಕೊಂಡು ತಿಂತಾ ಇದ್ವು. ಅಲ್ಲಿನ ಜನ ಕುತೂಹಲದಿಂದ ಹತ್ತಿರ ಹೋಗಿ ನೋಡ್ತಾರೆ. ಅಲ್ಲಿ ಮುತ್ಕೊಂಡಿದ್ದ ನಾಯಿಗಳ ಹಿಂಡನ್ನ ಓಡಿಸ್ತಾರೆ. ಅಲ್ಲಿ ನೆರೆದಿದ್ದ ಜನ ಅಲ್ಲಿನ ದೃಶ್ಯ ನೋಡಿ ಬೆಚ್ಚಿ ಬಿದ್ದಿದ್ರು. ಯಾಕಂದ್ರೆ ಅಲ್ಲಿ ಮನುಷ್ಯನ ದೇಹದ ಕೆಲ ಭಾಗಗಳು ಬಿದ್ದಿದ್ವು. ಅದನ್ನ ನೋಡಿದ ಕೆಲವರಿಗೆ ತಲೆ ತಿರುಗಿತ್ತು. ವಿಷಯ ತಿಳಿದು ಕೂಡಲೇ ಪೊಲೀಸರು ಸ್ಥಳಕ್ಕೆ ಬರ್ತಾರೆ. ಇದೊಂದು ಬ್ಲೈಂಡ್ ಮರ್ಡರ್ ಕೇಸ್ ಆಗಿತ್ತು. ಹಾಗಾದ್ರೆ ಏನಿದು ಪ್ರಕರಣ? ಕೊಲೆಯಾದವರು ಯಾರು? ಕೊಲೆ ಮಾಡಿದ್ಯಾರು? ವಿಶೇಷ ಅಂದ್ರೆ ತನಿಖೆ ಸಂದರ್ಭದಲ್ಲಿ ಟೈಮ್ ಫಾರ್ ಚೇಂಜ್ ಅಂತ ಒಂದು ಚಿಕ್ಕ ಕ್ಲೂ ಸಿಗುತ್ತೆ. ಅದರಿಂದ ಪೊಲೀಸರು ಈ ಕೇಸ್ ಸಾಲ್ವ್ ಮಾಡ್ತಾರೆ. ಯುಪಿಯ ಈ ಇಂಟ್ರೆಸ್ಟಿಂಗ್ ಪ್ರಕರಣವೇ ನಮ್ಮ ಇವತ್ತಿನ ಕ್ರೈಮ್ ಎಪಿಸೋಡ್. ನಾನ್ ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಉತ್ತರ ಪ್ರದೇಶದಿಂದ. ಇಲ್ಲಿನ ಸಂಭಲ್ ಡಿಸ್ಟ್ರಿಕ್ಟ್ನ ಮೋಹಲ್ ಚುನ್ನಿಯಲ್ಲಿ ಮಹಿಳೆಯೊಬ್ಳು ವಾಸವಿದ್ಲು. ಆಕೆ ಹೆಸರು ರೂಬಿ. ಅವಳಿಗೆ ಮೂವತ್ತು ವರ್ಷ ಇರಬಹುದು. ಅವತ್ತು ಇಪ್ಪತ್ಮೂರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ರೂಬಿಯ ಇಬ್ಬರು ಮಕ್ಕಳು ಸ್ಕೂಲ್ನಿಂದ ಮನೆಗೆ ಆಗ್ತಾನೆ ಬಂದಿದ್ರು. ಆದ್ರೆ ಅಮ್ಮ ರೂಬಿ ಯಾಕೋ ತುಂಬಾ ಟೆನ್ಷನ್ನಲ್ಲಿದ್ರು. ಅಮ್ಮನ ಚಡಪಡಿಕೆ ನೋಡಿ, ಯಾಕಮ್ಮ ಏನಾಯ್ತು, ಯಾಕಿಷ್ಟು ಟೆನ್ಷನ್ನಲ್ಲಿದ್ದೀರಾ ಅಂತ ಮಕ್ಕಳು ಕೇಳ್ತಾರೆ. ಅಮ್ಮ ಏನೂ ಮಾತಾಡಲ್ಲ. ಅಮ್ಮ ಮಾತಾಡಮ್ಮ ಅಂತ ಮತ್ತೆ ಮಕ್ಕಳು ಕೇಳ್ತಾರೆ. ಯಾಕೋ ನನಗೆ ಭಯ ಆಗ್ತಿದೆ ಪುಟ್ಟ, ಅಪ್ಪ ಎಲ್ಲಿದ್ದಾರೋ ಗೊತ್ತಿಲ್ಲ, ಅವರ ಫೋನ್ ಕೂಡ ಕನೆಕ್ಟ್ ಆಗ್ತಿಲ್ಲ ಅಂತಾರೆ. ಈ ಮಾತು ಕೇಳಿದ ಕೂಡಲೇ ಮಕ್ಕಳು ಅಳೋಕೆ ಸ್ಟಾರ್ಟ್ ಮಾಡ್ತಾರೆ. ಅವರನ್ನ ಸಮಾಧಾನ ಮಾಡಿದ ರೂಬಿ, ಮೇ ಬಿ ನಿಮ್ ಸೋದರತ್ತೆ ಮನೆಗೆ ಹೋಗಿರಬಹುದು, ಇನ್ನೂ ಸ್ವಲ್ಪ ಹೊತ್ತು ನೋಡೋಣ, ನೀವು ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಓದಕ್ ಕೂತ್ಕೊಳ್ಳಿ ಅಂತಾಳೆ. ಅಂದಹಾಗೆ ರೂಬಿ ಗಂಡನ ಹೆಸರು ರಾಹುಲ್ ಕುಮಾರ್. ಅವನಿಗೂ ಸುಮಾರು ಮೂವತ್ತೆರಡು ವರ್ಷ. ರೂಬಿ ಗಂಡನ ಅಕ್ಕನಿಗೆ ಫೋನ್ ಮಾಡ್ತಾಳೆ. ರಾಹುಲ್ ನಿಮ್ಮನೆಗೇನಾದ್ರೂ ಬಂದಿದ್ದಾರಾ ಅಂತ ಕೇಳ್ತಾಳೆ. ಇಲ್ಲ, ನಮ್ಮನೆಗೆ ಬಂದಿಲ್ಲ, ಯಾಕೆ ಭಾಬಿ ಏನಾಯ್ತು ಅಂತ ಕೇಳ್ತಾರೆ. ಏನಿಲ್ಲ ಅಂತ ರೂಬಿ ಫೋನ್ ಕಟ್ ಮಾಡಿಬಿಡ್ತಾಳೆ. ನೆಕ್ಸ್ಟ್ ಚಿಕ್ಕಪ್ಪ ದೊಡ್ಡಪ್ಪ ಸೇರಿದಂತೆ ಎಲ್ಲ ಸಂಬಂಧಿಕರಿಗೂ ಫೋನ್ ಮಾಡಿ ರಾಹುಲ್ ಬಗ್ಗೆ ವಿಚಾರಿಸ್ತಾಳೆ. ಅವರೂ ಕೂಡ ಇಲ್ಲ, ನಮಗೆ ರಾಹುಲ್ ಬಗ್ಗೆ ಏನೂ ಗೊತ್ತಿಲ್ಲ ಅಂತಾರೆ. ರೂಬಿ ಗಾಬರಿ ಮತ್ತಷ್ಟು ಜಾಸ್ತಿ ಆಗಿತ್ತು. ಹಾಗಾದ್ರೆ ರಾಹುಲ್ ಎಲ್ಲಿ ಹೋದ? ಎಷ್ಟೊತ್ತಾದ್ರೂ ಅಪ್ಪ ಮನೆಗೆ ಬರದೇ ಇದ್ದಾಗ ಮಕ್ಕಳು ಮತ್ತೆ ಅಮ್ಮನ ಹತ್ರ ಹೋಗಿ ಅಳ್ತಾ ವಿಚಾರಿಸ್ತಾರೆ. ಅಪ್ಪ ಎಲ್ಲಮ್ಮ ಅಂತ ಕೇಳ್ತಾರೆ. ಮಕ್ಕಳನ್ನ ಸಮಾಧಾನ ಮಾಡಿ ಅಪ್ಪ ಕೆಲಸ ಮಾಡೋ ಜಾಗಕ್ಕೆ ಹೋಗಿ ವಿಚಾರಿಸೋಣ ಅಂತ ಮಕ್ಕಳನ್ನು ಕರ್ಕೊಂಡು ಹೊರಡ್ತಾಳೆ. ಅಲ್ಲಿದ್ದ ಇತರೆ ಕೆಲಸದವರ ಹತ್ರ ರಾಹುಲ್ ಬಗ್ಗೆ ಕೇಳ್ತಾಳೆ. ಅರೆ, ರಾಹುಲ್ ಇವತ್ತು ಕೆಲಸಕ್ಕೆ ಬಂದೇ ಇಲ್ಲ, ನಾವೇ ಮನೆ ಹತ್ರ ಬಂದು ವಿಚಾರಿಸೋಣ ಅಂದ್ಕೊಂಡಿದ್ವಿ, ಯಾಕೆ ಏನಾದ್ರೂ ಪ್ರಾಬ್ಲಮ್ ಆಗಿದ್ಯಾ ಅಂತ ಉಲ್ಟಾ ರೂಬಿಯನ್ನೇ ಕೇಳ್ತಾರೆ. ಇತ್ತ ರಾಹುಲ್ ನಾಪತ್ತೆಯಾಗಿರೋ ಸುದ್ದಿ ಕೇಳಿ ಅವನ ಕುಟುಂಬದವರು ಮತ್ತು ಅಕ್ಕಪಕ್ಕದವರು ಆತಂಕಗೊಂಡಿದ್ರು. ರೂಬಿ ಜೊತೆ ಸೇರ್ಕೊಂಡು ಅವರ ಏರಿಯಾದ ಒಂದು ಗಲ್ಲಿಯೂ ಬಿಡದೆ ಹುಡುಕ್ತಾರೆ. ಅವನೆಲ್ಲೆಲ್ಲಿ ಹೋಗೋ ಸಾಧ್ಯತೆ ಇತ್ತೋ ಅಲ್ಲೆಲ್ಲ ಹುಡುಕ್ತಾರೆ, ವಿಚಾರಿಸ್ತಾರೆ.
ಆದರೂ ಎಲ್ಲೂ ರಾಹುಲ್ ಬಗ್ಗೆ ಸುಳಿವೇ ಸಿಗಲ್ಲ. ಕೊನೆಗೆ ಮಾರನೇ ದಿನ ಅಂದ್ರೆ ನವೆಂಬರ್ ಇಪ್ಪತ್ತ್ಮೂರಕ್ಕೆ ಚುನ್ನಿ ಮೊಹಲ್ಲಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ನನ್ನ ಗಂಡ ರಾಹುಲ್ ಕಾಣಿಸ್ತಾ ಇಲ್ಲ, ಅವನ ಫೋನ್ ಕೂಡ ಸ್ವಿಚ್ ಆಫ್ ಬರ್ತಾ ಇದೆ, ದಯವಿಟ್ಟು ಹುಡುಕಿ ಕೊಡಿ ಅಂತ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಪೊಲೀಸರು ಬೇಸಿಕ್ ವಿವರಗಳನ್ನು ಪಡಿತಾರೆ. ರೂಬಿ ಜೊತೆಗೆ ಅವಳ ಮಕ್ಕಳೂ ಬಂದಿದ್ವು. ಪಾಪ ಮಕ್ಕಳು ಅತ್ತು ಅತ್ತು ಸುಸ್ತಾಗಿದ್ವು. ಪೊಲೀಸರು ರಾಹುಲ್ನ ಫೋಟೋ ಇಸ್ಕೊಂಡು, ಸರಿ ನೀವು ಹೊರಡಿ, ನಾವು ಆದಷ್ಟು ಬೇಗ ಹುಡುಕ್ತೀವಿ ಅಂತ ಹೇಳಿ ಕಳಿಸ್ತಾರೆ. ಪೊಲೀಸರು ಮೊದಲಿಗೆ ಅವನ ಫೋನ್ ನಂಬರ್ ಟ್ರೈ ಮಾಡ್ತಾರೆ. ಆಗ್ಲೂ ಅವನ ಫೋನ್ ಸ್ವಿಚ್ ಆಫ್ ಬರ್ತಿತ್ತು. ಅಂದಹಾಗೆ ರಾಹುಲ್ ಮೇಸ್ತ್ರಿ ಕೆಲಸದ ಜೊತೆ ಜೊತೆಗೆ ಚಪ್ಪಲಿ ಮತ್ತು ಶೂ ಟ್ರೇಡಿಂಗ್ ಬಿಸ್ನೆಸ್ ಕೂಡ ಮಾಡ್ತಾ ಇದ್ದ. ಬಹುಶಃ ಬಿಸ್ನೆಸ್ಗಾಗಿ ಎಲ್ಲಾದರೂ ಹೋಗಿರಬಹುದಾ, ಫೋನ್ ಏನಾದರೂ ಪ್ರಾಬ್ಲಮ್ ಆಗಿರಬಹುದಾ, ಇಲ್ಲ ಗಂಡ ಹೆಂಡತಿ ಸಮಸ್ಯೆ ಏನಾದರೂ ಇರಬಹುದು, ಹಾಗೇನಾದರೂ ಇದ್ರೆ ಅವನೇ ವಾಪಸ್ ಬರ್ತಾನೆ ಅಂತ ಸುಮ್ಮನಾಗ್ಬಿಡ್ತಾರೆ. ಹೀಗೆ ಹದಿನೈದು ದಿನಗಳು ಕಳೆದು ಹೋಗುತ್ತೆ. ಬಟ್ ರಾಹುಲ್ನ ಸುಳಿವು ಮಾತ್ರ ಸಿಗಲ್ಲ. ಅವತ್ತು ಹದಿನೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ರಾಹುಲ್ ಕಾಣೆಯಾಗಿ ಮೂರು ವಾರ ಕಳೆದಿತ್ತು. ನಾವು ಇಂಟ್ರೋನಲ್ಲಿ ಹೇಳಿದ್ವಲ್ಲ, ಅದೇ ಸಂಭಲ್ ಪ್ರದೇಶದ ಈದ್ಗಾ ರೋಡ್ನ ಪ್ಯಾಟ್ರುವಾ ರೋಡಲ್ಲಿ ನಾಯಿಗಳ ಹಿಂಡು ಒಂದು ಬ್ಲ್ಯಾಕ್ ಕಲರ್ ಬ್ಯಾಗಲ್ಲಿದ್ದ ವಸ್ತುವನ್ನ ಕಚ್ಚಾಡ್ಕೊಂಡು ತಿಂತಾ ಇದ್ವು. ಆ ಜಾಗದಿಂದ ಗಬ್ಬು ವಾಸನೆಯೂ ಬರ್ತಿತ್ತು. ಅಲ್ಲೇ ವಾಕಿಂಗ್ ಮಾಡ್ತಾ ಇದ್ದ ಜನ ಏನಿದು ವಾಸನೆ ಅಂತ ಅನ್ಕೊಂಡು ಹತ್ತಿರ ಹೋಗ್ತಾರೆ. ಆದ್ರೆ ಎಷ್ಟು ಕೆಟ್ಟ ವಾಸನೆ ಹಬ್ಬಿತ್ತಂದ್ರೆ ಮೂಗ್ ಮುಚ್ಕೊಂಡು ಹೋದ್ರೂ ಹತ್ತು ಸೆಕೆಂಡ್ ಅಲ್ಲಿರೋಕೆ ಆಗ್ತಾ ಇರ್ಲಿಲ್ಲ. ಆದ್ರೂ ಕೆಲವರು ಹತ್ತಿರ ಹೋಗಿ ನೋಡ್ತಾರೆ. ನೋಡಿದ ಕೂಡಲೇ ಅಲ್ಲಿನ ಸೀನ್ ನೋಡಿ ಬೆವ್ತು ಹೋಗ್ತಾರೆ. ಯಾಕಂದ್ರೆ ನಾಯಿಗಳು ಚರಂಡಿಯಲ್ಲಿದ್ದ ಒಬ್ಬ ಮನುಷ್ಯನ ದೇಹವನ್ನ ಎಳ್ದಾಡ್ಕೊಂಡು ತಿಂತಾ ಇದ್ವು. ಕೂಡಲೇ ಸ್ಥಳೀಯರು ಪೊಲೀಸರಿಗೆ ಫೋನ್ ಮಾಡ್ತಾರೆ. ಸುದ್ದಿ ತಿಳಿದ ಕೂಡಲೇ ಸಂಭಲ್ ಪೊಲೀಸರು ಫೊರೆನ್ಸಿಕ್ ಟೀಮ್ ಜೊತೆ ಸ್ಥಳಕ್ಕೆ ಬರ್ತಾರೆ. ಅಷ್ಟರಲ್ಲಿ ಈ ವಿಷಯ ಅಕ್ಕಪಕ್ಕದ ಏರಿಯಾ ಜನರಿಗೂ ಗೊತ್ತಾಗಿತ್ತು. ಹಾಗಾಗಿ ಸ್ಥಳದಲ್ಲಿ ನೂರಾರು ಸಂಖ್ಯೆಯಲ್ಲಿ ಜನ ಸೇರ್ಬಿಡ್ತಾರೆ. ಪೊಲೀಸರು ಜನರನ್ನ ಬದಿಗೆ ಸರಿಸಿ ಆ ಬ್ಯಾಗ್ ಓಪನ್ ಮಾಡಿ ನೋಡ್ತಾರೆ. ಒಳಗಡೆ ಒಂದು ಬ್ಲ್ಯಾಕ್ ಕಲರ್ ಬ್ಯಾಗ್ ಇತ್ತು. ಆ ಬ್ಯಾಗ್ ಓಪನ್ ಮಾಡಿದಾಗ ಅದರಲ್ಲಿ ಮಾಂಸದ ಮುದ್ದೆ ಇತ್ತು. ಅದಕ್ಕೆ ತಲೆ, ಮೊಣಕೈ, ಕಾಲು ಏನೂ ಇರಲಿಲ್ಲ. ಅದಾಗಲೇ ದೇಹ ಕೊಳೆತು ನಾರ್ತಿತ್ತು. ಆಲ್ರೆಡಿ ಒಳಗಿಂದ ಹುಳುಗಳು ಬರ್ತಾ ಇದ್ವು. ನೋಡಿದ ಎಂಥವರಿಗೂ ವಾಕರಿಕೆ ಬರುವಂತಿತ್ತು. ಬಟ್ ಅದೊಂದು ಗಂಡಸಿನ ಶವ ಅನ್ನೋದು ಪಕ್ಕ ಆಗಿತ್ತು. ಫೊರೆನ್ಸಿಕ್ ಟೀಮ್ ತಮ್ಮ ಕೆಲಸ ಶುರು ಮಾಡ್ತಾರೆ. ಅಕ್ಕಪಕ್ಕ ಸಿಗುವ ಎಲ್ಲ ಡೀಟೇಲ್ಸ್ ಕಲೆ ಹಾಕ್ತಾರೆ. ಮೇಲ್ನೋಟಕ್ಕೆ ನೋಡಿದ್ರೆ ಯಾರೋ ಆ ವ್ಯಕ್ತಿಯನ್ನ ಬೇರೆ ಕಡೆ ಕೊಲೆ ಮಾಡಿ ದೇಹವನ್ನ ಪಾಲಿಥಿನ್ ಬ್ಯಾಗಲ್ಲಿ ತುಂಬಿಸಿ ಇಲ್ಲಿ ಎಸ್ದು ಹೋಗಿದ್ದಾರೆ ಅನ್ನೋದು ಕನ್ಫರ್ಮ್ ಆಗಿತ್ತು. ಪೊಲೀಸರು ಅಕ್ಕಪಕ್ಕ ಪರಿಶೀಲನೆ ಮಾಡ್ತಾರೆ. ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡ ಬ್ಯಾಗ್ ಕೂಡ ಬಿದ್ದಿತ್ತು. ಅದನ್ನು ವಶಕ್ಕೆ ಪಡಿತಾರೆ. ಸತ್ತವರು ಯಾರು ಅಂತ ಗುರುತು ಹಿಡಿಯೋದು ತುಂಬಾ ಕಷ್ಟ ಇತ್ತು. ಇದೊಂದು ಬ್ಲೈಂಡ್ ಮರ್ಡರ್ ಕೇಸ್ ಆಗಿತ್ತು. ದೇಹವನ್ನ ಪ್ಯಾಕ್ ಮಾಡಿ ಪಿಎಂಗೆ ಅಂತ ಸರ್ಕಾರಿ ಆಸ್ಪತ್ರೆಗೆ ಕಳಿಸ್ತಾರೆ. ಐದು ದಿನ ಆದ್ರೂ ಶವವನ್ನ ಯಾರೂ ಕ್ಲೇಮ್ ಮಾಡೋಕೆ ಬರೋದೇ ಇಲ್ಲ.
ಹೀಗಾಗಿ ಡಿಸೆಂಬರ್ ಇಪ್ಪತ್ತಕ್ಕೆ ಪಿ ಎಂ ಮಾಡಿಸ್ತಾರೆ. ಈ ಸಂದರ್ಭದಲ್ಲಿ ಪೊಲೀಸರಿಗೆ ಕೊಲೆಯಾದ ವ್ಯಕ್ತಿ ಬಗ್ಗೆ ಒಂದು ಮೇಜರ್ ಕ್ಲೂ ಸಿಕ್ಕಿತ್ತು. ಅದೇನಂದ್ರೆ, ಶವದ ಎದೆ ಭಾಗದಲ್ಲಿ ರಾಹುಲ್ ಅಂತ ಒಂದು ಟ್ಯಾಟೂ ಇತ್ತು. ಹಾಗಾದ್ರೆ ಈ ರಾಹುಲ್ ಯಾರು? ಇದು ಸತ್ತಿರೋ ಆ ವ್ಯಕ್ತಿಯ ಹೆಸರಾಗಿರ್ಬಹುದಾ? ಅವನ ಮಗನ ಹೆಸರಾಗಿರ್ಬಹುದಾ? ಇಲ್ಲ ಅಪ್ಪ ಅಣ್ಣ ತಮ್ಮನ ಹೆಸರಾಗಿರ್ಬಹುದಾ? ಯಾವುದೂ ಕ್ಲಾರಿಟಿ ಇರಲಿಲ್ಲ. ಸಂಭಲ್ ಪೊಲೀಸರು ಈ ಕೇಸನ್ನ ಸೀರಿಯಸ್ ಆಗಿ ತಗೋತಾರೆ. ಮೊದಲಿಗೆ ರಾಹುಲ್ ಅನ್ನೋರು ಇಲ್ಲ ರಾಹುಲ್ ಅನ್ನೋರ ಸಂಬಂಧಿಕರು ಯಾರಾದರೂ ಮಿಸ್ಸಿಂಗ್ ಇದ್ದಾರಾ ಅಂತ ಹುಡುಕ್ತಾರೆ. ಅಕ್ಕಪಕ್ಕ ಸ್ಟೇಷನ್ ಲಿಮಿಟ್ಗೂ ಮಾಹಿತಿ ಶೇರ್ ಮಾಡುವಂತೆ ಮನವಿ ಮಾಡ್ತಾರೆ. ಅಲ್ಲೇ ಅಕ್ಕಪಕ್ಕದ ಊರಿಗೆ ಹೋಗಿಯೂ ವಿಚಾರಿಸ್ತಾರೆ. ಈ ವೇಳೆ ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಚುನ್ನಿ ಮೊಹಲ್ಲಾ ಸ್ಟೇಷನ್ ಲಿಮಿಟ್ನಲ್ಲಿ ಒಬ್ಬ ವ್ಯಕ್ತಿ ನಾಪತ್ತೆಯಾಗಿರೋದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ರೂಬಿ ಅನ್ನೋ ಮಹಿಳೆಯೊಬ್ಬಳು ತನ್ನ ಗಂಡ ನಾಪತ್ತೆಯಾಗಿದ್ದಾನೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ಲು. ಈ ವಿಷಯ ಸಂಭಲ್ ಪೊಲೀಸರಿಗೆ ಗೊತ್ತಾಗುತ್ತೆ. ತಕ್ಷಣ ಪೊಲೀಸರು ರೂಬಿಗೆ ಫೋನ್ ಮಾಡ್ತಾರೆ. ನಮಗೆ ಒಂದು ಶವ ಸಿಕ್ಕಿದೆ, ಅದು ಯಾರದ್ದು ಅಂತ ಗೊತ್ತಿಲ್ಲ, ನೀವು ಬೇಗ ಒಂದ್ಸಲ ಹಾಸ್ಪಿಟಲ್ಗೆ ಬಂದು ನೋಡಿ ಅಂತಾರೆ. ರೂಬಿ ತಕ್ಷಣ ಆಸ್ಪತ್ರೆಗೆ ಓಡೋಡಿ ಬರ್ತಾಳೆ. ಆ ದೇಹ ನೋಡಿದ ಕೂಡಲೇ ಈ ಶವ ಯಾರದ್ದು ನನಗೆ ಗೊತ್ತಿಲ್ಲ, ಇದು ನನ್ನ ಗಂಡನದ್ದು ಅಂತೂ ಅಲ್ಲ ಅಂತ ಫುಲ್ ಕಾನ್ಫಿಡೆನ್ಸ್ನಲ್ಲಿ ಹೇಳ್ತಾಳೆ. ದೇಹದ ಮೇಲಿದ್ದ ಟೀ ಶರ್ಟ್ ತೋರಿಸ್ತಾರೆ. ಅದನ್ನ ಸರಿಯಾಗಿ ನೋಡೋ ಗೋಜಿಗೂ ಹೋಗಲ್ಲ. ಇಲ್ಲ ಇಲ್ಲ, ಇದು ನನ್ನ ಗಂಡಂದಲ್ಲ ಅಂತ ಅಂದ್ಬಿಡ್ತಾಳೆ. ಯಾಕೋ ಪೊಲೀಸರಿಗೆ ಇವಳ ವರ್ತನೆ ಸಂಶಯಾಸ್ಪದ ಅನ್ಸಿತ್ತು. ಅಲ್ಲ, ಗಂಡ ಮಿಸ್ ಆಗಿದ್ದಾನೆ, ದಯವಿಟ್ಟು ಹುಡುಕಿ ಕೊಡಿ ಅಂತ ಗೋಗರಿತಾ ಇದ್ದವಳು ಈಗ ಶವ ನೋಡಿ ಗುರ್ತು ಹಿಡಿ ಅಂತ ಅಂದ್ರೆ ಹಿಂಗ್ಯಾಕೆ ಉಡಾಫೆ ಮಾಡ್ತಿದ್ದಾಳೆ ಅಂತ ಅನುಮಾನ ಪಡ್ತಾರೆ. ಸರಿ, ಅಟ್ಲೀಸ್ಟ್ ಆ ದೇಹದ ಮೇಲೆ ರಾಹುಲ್ ಅನ್ನೋ ಟ್ಯಾಟೂ ಇದೆ, ಅದನ್ನಾದ್ರೂ ಸರಿಯಾಗಿ ನೋಡಿ ಹೇಳು ಅಂತ ಪೊಲೀಸರು ಹೇಳ್ತಾರೆ. ಅದನ್ನೂ ಸರಿಯಾಗಿ ನೋಡಲ್ಲ. ಹೇಳಿದ್ನಲ್ಲ ಸರ್, ಇದು ನನ್ನ ಗಂಡ ಅಲ್ಲ ಅಂತ ಸಿಡುಕೊಂಡು ಹೇಳ್ತಾಳೆ. ಹಾಗಾದ್ರೆ ನಿಜಕ್ಕೂ ಆ ದೇಹ ರೂಬಿ ಗಂಡ ರಾಹುಲ್ನದ್ದಲ್ವಾ? ರೂಬಿ ನಿಜ ಹೇಳ್ತಾ ಇದ್ದಾಳಾ, ಇಲ್ಲ ಏನನ್ನಾದ್ರೂ ಮುಚ್ಚಿಡ್ತಾ ಇದ್ದಾಳಾ? ಎಲ್ಲದಕ್ಕೂ ಕೆಲವೇ ದಿನಗಳಲ್ಲೇ ಉತ್ತರ ಸಿಗೋದ್ರಲ್ಲಿತ್ತು. ರೂಬಿಯ ಈ ಬಿಹೇವಿಯರ್ ನೋಡಿದ ಪೊಲೀಸರು ಈ ರೂಬಿ ಮೇಲೆ ಒಂದು ಕಣ್ಣಿಡಿ ಅಂತ ತನ್ನ ಟೀಮ್ಗೆ ಹೇಳ್ತಾರೆ. ಶವಾಗಾರದಿಂದ ಹೋದ ನಂತರ ಮತ್ತೆ ರೂಬಿಗೆ ಕಾಲ್ ಮಾಡಿ ಸ್ವಲ್ಪ ಸ್ಟೇಷನ್ಗೆ ಬನ್ನಿ, ಬರುವಾಗ ರಾಹುಲ್ನ ಮತ್ತಷ್ಟು ಫೋಟೋಸ್ ತಗೊಂಡ್ ಬನ್ನಿ ಅಂತ ಹೇಳ್ತಾರೆ. ಯಾಕೆ ಸರ್, ಆವತ್ತೇ ರಾಹುಲ್ ಫೋಟೋಸ್ ಕೊಟ್ನಲ್ವಾ, ಮತ್ತೆ ಯಾಕೆ ಅಂತ ಕೇಳ್ತಾಳೆ. ಏನಿಲ್ಲ, ತನಿಖೆಗೆ ಬೇಕಾಗಿತ್ತು, ನೀವು ಬನ್ನಿ ಹೇಳ್ತೀವಿ ಅಂತಾರೆ. ಸ್ವಲ್ಪ ಹೊತ್ತಲ್ಲಿ ರೂಬಿ ಸ್ಟೇಷನ್ಗೆ ಬರ್ತಾಳೆ. ಜೊತೆಗೆ ರಾಹುಲ್ನ ಕೆಲವು ಫೋಟೋಸ್ ಕೊಡ್ತಾಳೆ. ಅವೆಲ್ಲವೂ ಸಿಂಗಲ್ ಫೋಟೋಸ್ ಆಗಿದ್ವು. ನೀವಿಬ್ರು ಜೊತೆಯಲ್ಲಿರೋ ಫೋಟೋಸ್ ಇಲ್ವಾ ಅಂತ ಕೇಳ್ತಾರೆ. ಅದು ಮೊಬೈಲ್ನಲ್ಲಿದೆ ಸರ್, ಪ್ರಿಂಟ್ ಹಾಕ್ಸಿಲ್ಲ ಅಂತಾಳೆ. ಓ ಹೌದಾ, ಪರವಾಗಿಲ್ಲ, ಆ ಫೋಟೋಸ್ ನಮ್ಮ ನಂಬರ್ಗೆ ಫಾರ್ವರ್ಡ್ ಮಾಡಿ ಸಾಕು, ನಾವು ಪ್ರಿಂಟ್ ತಗೋತೀವಿ ಅಂತ ಪೊಲೀಸರು ಹೇಳ್ತಾರೆ. ಸರಿ ಅಂತ ರೂಬಿ ಪೊಲೀಸರಿಗೆ ಫೋಟೋಸ್ ಸೆಂಡ್ ಮಾಡ್ತಾಳೆ. ಸರ್, ನನ್ನ ಗಂಡನ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂತ ಕೇಳ್ತಾಳೆ. ಇಲ್ಲ, ಹುಡುಕ್ತಾ ಇದ್ದೀವಿ, ಬೇಗ ಹುಡುಕ್ತೀವಿ, ನೀವು ಗಾಬರಿ ಆಗಬೇಡಿ ಅಂತ ಹೇಳಿ ಕಳಿಸ್ತಾರೆ. ಪೊಲೀಸರು ನನ್ನ ಹತ್ರ ಯಾಕೆ ಫೋಟೋಸ್ ತಗೊಂಡ್ರು ಅನ್ನೋದು ರೂಬಿಗೆ ಗೊತ್ತೇ ಆಗಲಿಲ್ಲ. ಆದರೆ ಕೆಲವೇ ದಿನಗಳಲ್ಲಿ ನಾಪತ್ತೆಯಾಗಿರೋ ರಾಹುಲ್ ಮತ್ತು ಪತ್ತೆಯಾಗಿರೋ ದೇಹದ ಬಗ್ಗೆ ನಿಖರ ಮಾಹಿತಿ ಗೊತ್ತಾಗೋದ್ರಲ್ಲಿತ್ತು. ಇನ್ಫ್ಯಾಕ್ಟ್ ತಾನು ಕಳಿಸಿರೋ ಫೋಟೋಸ್ ನನ್ನ ಬಣ್ಣ ಬಯಲು ಮಾಡುತ್ತೆ ಅನ್ನೋದು ರೂಬಿಗೆ ಆಗ ಅರಿವಾಗಿರಲಿಲ್ಲ. ಪೊಲೀಸರು ತೋಡಿದ್ದ ಖೆಡ್ಡಾಗೆ ಅದಾಗ್ಲೇ ಮಿಕ ಬಿದ್ದಾಗಿತ್ತು. ಯಾಕಂದ್ರೆ ಅವಳು ಸೆಂಡ್ ಮಾಡಿದ್ದ ಫೋಟೋಗಳ ಪೈಕಿ ಒಂದು ಫೋಟೋದಲ್ಲಿ ರೂಬಿ ಗಂಡ ರಾಹುಲ್ ಹಾಕಿದ್ದ ಟೀ ಶರ್ಟ್ ಥರದ್ದೇ ಟೀ ಶರ್ಟ್ ಚರಂಡಿಯಲ್ಲಿ ಸಿಕ್ಕಿದ್ದ ಆ ಅರ್ಧಂಬರ್ಧ ದೇಹದ ಮೇಲೂ ಇತ್ತು. ಅದು ಬ್ಲ್ಯಾಕ್ ಕಲರ್ ಟೀ ಶರ್ಟ್, ಅದರ ಮೇಲೆ ಟೈಮ್ ಫಾರ್ ಚೇಂಜ್ ಅಂತ ಟೆಕ್ಸ್ಟ್ ಇತ್ತು. ಇಲ್ಲಿಂದ ಕಥೆ ಮಗ್ಗಲು ಬದಲಿಸಿತ್ತು. ಈಗ ರಾಹುಲ್ ಮಿಸ್ಸಿಂಗ್ ಕೇಸ್ ಇಂಟ್ರೆಸ್ಟಿಂಗ್ ಘಟ್ಟಕ್ಕೆ ಬಂದಿತ್ತು. ಈಗ ರೂಬಿ ಮೇಲೆ ಸಂಶಯ ಪಡೋಕೆ ಇನ್ನಷ್ಟು ಕಾರಣ ಸಿಕ್ಕಿತ್ತು. ಬಟ್ ಬರೀ ಟೀ ಶರ್ಟ್ ಕಲರ್ ಮತ್ತು ಟೆಕ್ಸ್ಟ್ ಸೇಮ್ ಇದೆ ಅನ್ನೋ ಕಾರಣಕ್ಕೆ ಅವಳನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡೋದು ಕಷ್ಟ ಇತ್ತು. ಜೊತೆಗೆ ಈ ಕೇಸ್ ಪೊಲೀಸರು ಅಂದ್ಕೊಂಡಷ್ಟು ನಾರ್ಮಲ್ ಮತ್ತು ಸಿಂಪಲ್ ಆಗಿರಲಿಲ್ಲ. ಪೊಲೀಸರು ಎಷ್ಟೇ ಹುಡುಕಿದ್ರೂ ಏನೂ ಪ್ರೂಫ್ ಸಿಗಬಾರ್ದು, ಕೇಸ್ ಸಾಲ್ವ್ ಮಾಡೋಕ್ಕೆ ಆಗ್ಲೇಬಾರ್ದು ಅಂತ ನೇರ ಸವಾಲು ಹಾಕಿದಂತಿತ್ತು. ಈಗ ರಾಹುಲ್ ಪತ್ನಿ ರೂಬಿ ಪೊಲೀಸರ ಮೇನ್ ಸಸ್ಪೆಕ್ಟ್ ಲಿಸ್ಟ್ನಲ್ಲಿದ್ಲು. ಮೊದಲಿಗೆ ಅವಳ ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಾರೆ, ಅವಳ ಸೋಷಿಯಲ್ ಮೀಡಿಯಾ ಅಕೌಂಟ್ ಚೆಕ್ ಮಾಡ್ತಾರೆ. ಎಫ್ ಬಿ ಮತ್ತು ಇನ್ಸ್ಟಾ ಜಾಲಾಡಿದಾಗ ಅಲ್ಲೊಂದು ಭಯಾನಕ ಬ್ಲ್ಯಾಕ್ ಮೇಲ್ ದಂಧೆಯ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಇನ್ಫ್ಯಾಕ್ಟ್ ಮುಗ್ಧೆ ಥರ ನಾಟಕ ಆಡ್ತಿದ್ದ ರೂಬಿ ಒಂದು ದೊಡ್ಡ ರ್ಯಾಕೆಟ್ ನಡೆಸ್ತಾ ಇದ್ಲು ಅನ್ನೋ ಬಗ್ಗೆಯೂ ಮಾಹಿತಿ ಸಿಕ್ಕಿತ್ತು. ಅವಳ ಏರಿಯಾ ಮತ್ತು ಅಕ್ಕಪಕ್ಕದ ಏರಿಯಾಗಳಲ್ಲಿ ಅವಳ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾರೆ. ಚಂದೌಸಿ, ಬನ್ಯಾಠೇರ್, ರಜ್ಪುರ್ ಏರಿಯಾಗಳಲ್ಲಿ ಇವಳು ಬ್ಲ್ಯಾಕ್ ಮೇಲ್ ಲೇಡಿ ಅಂತಾನೆ ಕುಖ್ಯಾತಿ ಹೊಂದಿದ್ಲು. ಅಲ್ಲಿಗೆ ಮುನ್ನಿ ಬದ್ನಾಮ್ ಹುಯಿ ಅನ್ನೋ ಹಾಗೆ ಈ ರೂಬಿ ಬದ್ನಾಮ್ ಮಹಿಳೆಯಾಗಿದ್ಲು. ರೂಬಿಯ ಕ್ಯಾರೆಕ್ಟರ್ ಬಗ್ಗೆಯೂ ಜನರಲ್ಲಿ ಒಳ್ಳೆ ಒಪಿನಿಯನ್ ಇರಲಿಲ್ಲ. ಅವಳು ಸರಿ ಇಲ್ಲ ಸಾರ್ ಅಂತಾನೆ ಅಲ್ಲಿನ ಜನ ಎಲ್ಲರೂ ಮಾತಾಡ್ತಾ ಇದ್ರು. ಜನ ಕೂಡ ಇವಳಿಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ರು. ಚಂದೌಸಿ, ಬನ್ಯಾಠೇರ್, ರಜ್ಪುರ್ ಈ ಎಲ್ಲ ಪೊಲೀಸ್ ಠಾಣೆಗಳಲ್ಲೂ ಇವಳು ಒಂದಲ್ಲ ಒಂದು ಕೇಸ್ ದಾಖಲಿಸಿದ್ಲು. ಕೆಲವು ಕಡೆ ಪುರುಷರ ವಿರುದ್ಧ ಗಲಾಟೆ, ದರೋಡೆ, ಮಹಿಳೆಯ ಮೇಲೆ ಹಲ್ಲೆ, ಮಹಿಳೆಯರನ್ನ ಕಿಚಾಯಿಸೋದು, ಹೀಗೆ ಬೇರೆ ಬೇರೆ ಕೇಸ್ ದಾಖಲಿಸಿದ್ಲು. ಅಂದ್ರೆ ಕೇಸ್ ಹಾಕೋದೇ ಇವಳ ಪಾರ್ಟ್ ಟೈಮ್ ಬಿಸ್ನೆಸ್ ಮಾಡ್ಕೊಂಡಿದ್ಲು. ಸುಮ್ಮನೆ ಕೇಸ್ ಹಾಕೋದು, ಆಮೇಲೆ ಕೇಸ್ ವಾಪಸ್ ತಗೊಳ್ಳೋಕೆ ದುಡ್ಡು ಕೊಡಿ ಅಂತ ಬ್ಲ್ಯಾಕ್ ಮೇಲ್ ಮಾಡೋದು, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಜೈಲಿಗೆ ಹಾಕಿಸ್ತೀನಿ ಅಂತ ಧಮಕಿ ಹಾಕೋದು, ಇದೇ ಇವಳ ನಿತ್ಯದ ಕೆಲಸ ಆಗ್ಬಿಟ್ಟಿತ್ತು. ಇವಳ ಇಡೀ ಹಿಸ್ಟ್ರಿ ಪೊಲೀಸರಿಗೆ ಗೊತ್ತಾಗ್ಬಿಡುತ್ತೆ. ಇವಳಿಗೆ ಪಾರ್ಟ್ನರ್ ಇನ್ ಕ್ರೈಮ್ ಅನ್ನೋ ಹಾಗೆ ಒಬ್ಬ ಸಹೋದರ ಇದ್ದ. ಅವನು ಕೂಡ ಹಿಸ್ಟ್ರಿ ಶೀಟರ್. ಅವನ ವಿರುದ್ಧವೂ ಅನೇಕ ಕಳ್ಳತನ, ದರೋಡೆ, ಚೈನ್ ಸ್ನ್ಯಾಚಿಂಗ್ ಸೇರಿದಂತೆ ಇನ್ನೂ ಹಲವು ಕೇಸ್ ದಾಖಲಾಗಿದ್ವು. ಸದ್ಯ ಅವಳ ಸಹೋದರ ಮುರಾದಾಬಾದ್ನ ಜೈಲಲ್ಲಿದ್ದಾನೆ. ಹೀಗೆ ಪೊಲೀಸರು ರೂಬಿ ಮತ್ತು ಅವಳ ಸಹೋದರ ಇಬ್ಬರ ಕುಂಡಲಿ ಜಾಲಾಡಿದ್ರು. ಈ ರೂಬಿ ಮೇಲೆ ಮತ್ತೊಂದು ಕೇಸ್ ಇರೋ ಬಗ್ಗೆಯೂ ಪೊಲೀಸರಿಗೆ ಗೊತ್ತಾಗುತ್ತೆ. ಕೆಲವು ದಿನಗಳ ಹಿಂದೆ ಚಂದೌಸಿಯ ಅಭಿಷೇಕ್ ಮತ್ತು ರಾಜು ಅನ್ನೋರ ನಡುವೆ ಪ್ರಾಪರ್ಟಿ ವಿಚಾರಕ್ಕೆ ಕಿರಿಕ್ ನಡೀತಾ ಇತ್ತು. ಹೀಗಿರುವಾಗ ಈ ಅಭಿಷೇಕ್ಗೆ ಯಾರೋ ರೂಬಿ ಬಗ್ಗೆ ಹೇಳ್ತಾರೆ. ಅಭಿಷೇಕ್ ರೂಬಿಯನ್ನ ಕಾಂಟ್ಯಾಕ್ಟ್ ಮಾಡ್ತಾನೆ. ನನಗೆ ಎಟ್ ಎನಿ ಕಾಸ್ಟ್ ಆ ಪ್ರಾಪರ್ಟಿ ಬೇಕು, ನೀನೇನು ಮಾಡ್ತೀಯೋ ಗೊತ್ತಿಲ್ಲ, ಆ ಪ್ರಾಪರ್ಟಿ ನನಗೆ ಕೊಡಿಸಿದ್ರೆ ನೀನು ಕೇಳಿದಷ್ಟು ದುಡ್ಡು ಕೊಡ್ತೀನಿ ಅಂತ ಸುಪಾರಿ ಕೊಡ್ತಾನೆ.
ಸರಿ ಅಂತ ಕೆಲಸ ಒಪ್ಕೋತಾಳೆ. ನನ್ ಮೇಲೆ ಹಲ್ಲೆ ಮಾಡಿದ್ದಾನೆ ಅಂತ ರಾಜು ಮೇಲೆ ಸುಳ್ಳು ಕಂಪ್ಲೇಂಟ್ ದಾಖಲು ಮಾಡ್ತಾಳೆ. ಪಾಪ ರಾಜು ಮರ್ಯಾದೆಗೆ ಅಂಜಿ ಕಾಂಪ್ರಮೈಸ್ ಮಾಡ್ಕೊಂಡಿದ್ದ. ತನ್ನ ಕೆಲಸ ಮಾಡಿಕೊಟ್ಟಿದ್ದಕ್ಕೆ ಅಭಿಷೇಕ್ ರೂಬಿಗೆ ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟಿದ್ದ ಅನ್ನೋ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಿದ್ರು. ಹೀಗೆ ಸೆಟಲ್ಮೆಂಟ್ ಮಾಡೋದು, ಕಾಂಪ್ರಮೈಸ್ ಮಾಡೋದು, ಇದಕ್ಕೆ ಹಣ ಪಡೆಯೋದು, ಇದನ್ನೇ ರೂಬಿ ದಂಧೆ ಮಾಡ್ಕೊಂಡಿದ್ಲು ಅಂತ ಪೊಲೀಸರು ಮಾಹಿತಿ ಕಲೆ ಹಾಕ್ತಾರೆ. ಹೀಗಿರುವಾಗಲೇ ರೂಬಿ ಮತ್ತು ಅಭಿಷೇಕ್ ನಡುವೆ ಯಾವುದೋ ಕಾರಣಕ್ಕೆ ಲಫಡಾ ಸ್ಟಾರ್ಟ್ ಆಗಿತ್ತು. ಈ ಅಭಿಷೇಕ್ನ ಒಬ್ಬ ಫ್ರೆಂಡ್ ಗೌರವ್ ಅಂತ ಇದ್ದ. ಅವನ ಜೊತೆನೂ ಇವಳು ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ಲು ಅನ್ನೋದನ್ನ ಪತ್ತೆ ಮಾಡ್ತಾರೆ. ಅಲ್ಲಿಗೆ ಈ ಮಹಿಳೆ ಸಾಮಾನ್ಯದವಳಲ್ಲ ಅನ್ನೋದು ಪೊಲೀಸರಿಗೆ ಮನವರಿಕೆಯಾಗಿತ್ತು. ಇಷ್ಟೆಲ್ಲ ಇನ್ಫಾರ್ಮೇಶನ್ ಕಲೆ ಹಾಕಿದ ಪೊಲೀಸರು ನೇರವಾಗಿ ರೂಬಿ ಮನೆಗೆ ಹೋಗ್ತಾರೆ. ನಿಮ್ ಜೊತೆ ಮಾತಾಡಬೇಕು, ಬನ್ನಿ ನಮ್ ಜೊತೆ ಅಂತ ಠಾಣೆಗೆ ಕರ್ಕೊಂಡ್ ಬರ್ತಾರೆ. ಸ್ಟೇಷನ್ ಬೆಂಚ್ ಮೇಲೆ ಕೂರಿಸಿ ವಿಚಾರಣೆ ಸ್ಟಾರ್ಟ್ ಮಾಡ್ತಾರೆ. ಕಾಣೆ ಆಗಿರೋ ನಿಮ್ ಗಂಡನ ಬಗ್ಗೆ ಏನಾದ್ರೂ ಗೊತ್ತಾಯ್ತಾ? ಅವರೇನಾದ್ರೂ ಕಾಲ್ ಮಾಡಿದ್ರಾ? ನಿಮ್ಗೆ ಯಾರ ಮೇಲಾದ್ರೂ ಡೌಟ್ ಇದ್ಯಾ ಅಂತೆಲ್ಲ ವಿಚಾರಿಸ್ತಾರೆ. ಏನೋ ರಾಹುಲ್ ಬಗ್ಗೆ ಕೇಳ್ತಾ ಇದ್ದಾರೆ ಅಂತ ಆರಾಮಾಗಿ ಉತ್ತರ ಕೊಡ್ತಾಳೆ. ನಮ್ಗಂತೂ ಯಾರ ಮೇಲೂ ಡೌಟ್ ಇಲ್ಲ, ಇಷ್ಟು ದಿನ ಆದರೂ ನೀವ್ಯಾಕೆ ಅವರನ್ನ ಹುಡುಕಿಲ್ಲ ಸಾರ್ ಅಂತ ಪೊಲೀಸರಿಗೆ ಮೆಲುಧ್ವನಿಯಲ್ಲಿ ಆವಾಜ್ ಹಾಕ್ತಾಳೆ. ಆದ್ರೆ ಪೊಲೀಸರು ಅದಾಗ್ಲೇ ಫೀಲ್ಡ್ ವರ್ಕ್ ಮುಗಿಸಿದ್ರು. ಅವಳ ಫೋನ್ ಸಿ ಡಿ ಆರ್ ತೆಗ್ಸಿದ್ರು. ಅವಳು ಯಾರ್ಯಾರ ಜೊತೆ ಮಾತಾಡ್ತಾಳೆ, ಎಷ್ಟೊತ್ತು ಮಾತಾಡ್ತಾಳೆ, ಯಾರ್ಯಾರಿಗೆ ಯಾವ ರೀತಿ ಧಮಕಿ ಹಾಕ್ತಾಳೆ, ಅವಳ ಬ್ಲ್ಯಾಕ್ ಮೇಲ್ ದಂಧೆಯ ಮೋಡಸ್ ಆಫ್ ಆಪರೆಂಡಿ ಹೇಗೆ, ಇದೆಲ್ಲದರ ಬಗ್ಗೆ ಶ್ವೇತಪತ್ರ ರೆಡಿ ಮಾಡಿದ್ರು. ಅದನ್ನೆಲ್ಲ ಇಟ್ಕೊಂಡೇ ಪೊಲೀಸರು ವಿಚಾರಣೆಗೆ ಇಳಿದಿದ್ದು. ಹೀಗೆ ಮಾತಾಡ್ತಾ ಈ ಅಭಿಷೇಕ್ ಯಾರು ಅಂತ ಕೇಳ್ತಾರೆ. ಅಭಿಷೇಕ್ ಹೆಸರು ಕೇಳಿದ ಕೂಡಲೇ ರೂಬಿ ಗಲಿಬಿಲಿ ಆಗ್ತಾಳೆ. ತಡವರಿಸ್ತಾ, ಯಾರು ಅಭಿಷೇಕ್, ಯಾವ ಅಭಿಷೇಕ್, ನನಗೆ ಯಾರೂ ಗೊತ್ತಿಲ್ಲ ಅಂತಾಳೆ. ಹೋಗ್ಲಿ, ಗೌರವ್ ಗೊತ್ತಾ ಅಂತಾರೆ. ಗೌರವ್ ಹೆಸರು ಹೇಳ್ತಿದ್ದಂಗೆ, ಯಾಕೆ ಸರ್ ಏನಾಯ್ತು, ನನ್ನ ಹತ್ರ ಅವ್ರ ಬಗ್ಗೆ ಯಾಕೆ ಕೇಳ್ತಾ ಇದ್ದೀರಾ ಅಂತ ತಡವರಿಸ್ತಾ ಮಾತಾಡ್ತಾಳೆ. ಅದಿರ್ಲಿ, ಈ ಫೋಟೋದಲ್ಲಿ ನಿನ್ ಜೊತೆ ಇರೋದು ರಾಹುಲ್ ತಾನೆ ಅಂತ ಫೋಟೋ ತೋರಿಸ್ತಾರೆ. ಹೌದು ಸರ್, ಇದು ನಾನು ಮತ್ತು ರಾಹುಲ್, ನಾನೇ ಅಲ್ವಾ ನಿಮಗೆ ಇದೆಲ್ಲ ಫೋಟೋಸ್ ಕೊಟ್ಟಿದ್ದು ಅಂತಾಳೆ. ಹೌದು ಸರಿ, ಇದರಲ್ಲಿ ರಾಹುಲ್ ಹಾಕಿರೋ ಟೀ ಶರ್ಟ್ ನೋಡಿದ್ಯಾ ಅಂತಾರೆ. ಟೈಮ್ ಫಾರ್ ಚೇಂಜ್ ಅಂತ ಬರ್ದಿದ್ದ ಬ್ಲ್ಯಾಕ್ ಕಲರ್ ಟೀ ಶರ್ಟ್ ಹಾಕ್ಕೊಂಡಿದ್ದ ಫೋಟೋ ಅದು. ಪೊಲೀಸರು ಇಷ್ಟೆಲ್ಲ ಕೇಳ್ತಾ ಇದ್ದಾರೆ ಅಂದ್ರೆ ಇವರಿಗೆ ನನ್ನ ಕುತಂತ್ರದ ಬಗ್ಗೆ ಏನೋ ಗೊತ್ತಾಗಿರಬೇಕು ಅನ್ನೋದು ರೂಬಿಗೆ ಅನ್ಸಿತ್ತು. ರೂಬಿ ಇಷ್ಟೇ ಯೋಚಿಸ್ತಿರುವಾಗಲೇ ಒಬ್ಬ ಲೇಡಿ ಕಾನ್ಸ್ಟೇಬಲ್ ಲಾಠಿ ಹಿಡ್ಕೊಂಡು ಅವಳ ಪಕ್ಕ ಬಂದು ನಿಂತ್ಕೊಂಡಿದ್ರು. ಅವರನ್ನ ನೋಡಿದ ಕೂಡಲೇ ರೂಬಿ ಸಣ್ಣದಾಗಿ ಬೆವರೋಕೆ ಶುರು ಮಾಡಿದ್ಲು. ಈ ಲಾಠಿ ನನ್ನ ದೇಹದ ಮೇಲೆ ಬಿದ್ದರೆ ಖಂಡಿತ ನಾನು ಸಹಿಸ್ಕೊಳ್ಳೋಕೆ ಆಗಲ್ಲ ಅನ್ನೋದು ಅವಳಿಗೆ ಅರಿವಾಗಿತ್ತು. ಸಾಬ್, ಲೇಡಿ ಕಾನ್ಸ್ಟೇಬಲ್ನ ಆ ಕಡೆ ಹೋಗೋಕೆ ಹೇಳಿ, ನಾನೆಲ್ಲ ನಿಜ ಹೇಳ್ತೀನಿ ಅಂತಾಳೆ. ನನ್ನ ಗಂಡನನ್ನ ನಾನೇ ಕೊಲೆ ಮಾಡಿದ್ದು, ನನಗೆ ಮತ್ತೊಬ್ಬ ಕೂಡ ಸಾಥ್ ಕೊಟ್ಟಿದ್ದಾನೆ ಸಾಬ್ ಅಂತಾಳೆ.
ಇಲ್ಲಿಂದ ರೂಬಿ ತನ್ನ ಭಯಾನಕ ಕಥೆ ಸ್ಟಾರ್ಟ್ ಮಾಡ್ತಾಳೆ. ಸಾಬ್, ನನ್ನ ಹೆಸರು ರೂಬಿ, ನನಗೆ ಮೂವತ್ತು ವರ್ಷ. ನನ್ನ ಗಂಡನ ಹೆಸರು ರಾಹುಲ್ ಕುಮಾರ್, ಅವನಿಗೆ ಮೂವತ್ತೆರಡು ವರ್ಷ. ಹನ್ನೆರಡು ವರ್ಷದ ಹಿಂದೆ ನಮ್ಮಿಬ್ಬರ ಮದುವೆ ಆಗಿತ್ತು. ರಾಹುಲ್ ರಾಜ್ಪುರ್ನವನು. ಅವನ ಅಪ್ಪ ಅಮ್ಮ ತುಂಬಾ ವರ್ಷಗಳ ಹಿಂದೆ ತೀರ್ಕೊಂಡಿದ್ರು. ರಾಹುಲ್ ಮತ್ತು ನಾನು ಪ್ರೀತಿಸಿ ಮದುವೆ ಆಗಿದ್ದು. ನಮಗೆ ಇಬ್ಬರು ಮಕ್ಕಳಿದ್ದಾರೆ. ಹನ್ನೊಂದು ವರ್ಷದ ಮಗ, ಹತ್ತು ವರ್ಷದ ಮಗಳು. ಮದುವೆ ಆದ್ಮೇಲೆ ನಾವಿಬ್ರು ಚಂದೌಸಿಯ ಚುನ್ನಿ ಮೊಹಲ್ಲಾದಲ್ಲಿ ಇರ್ತಾ ಇದ್ವಿ. ನನ್ನ ತವರು ಮನೆ ಕೂಡ ಅಲ್ಲೇ ಹತ್ತಿರ ಇತ್ತು. ನನ್ಗಂತೂ ಯಾರೂ ಇಲ್ಲ. ನಿನ್ನ ಅಪ್ಪ ಅಮ್ಮನೇ ನನಗೂ ಅಪ್ಪ ಅಮ್ಮ ಅಂತ ಹೇಳಿ ರಾಹುಲ್ ಅಲ್ಲೇ ಡಬಲ್ ಅಪ್ಸ್ಟೇರ್ನ ಒಂದು ಮನೆ ತಗೊಂಡ. ರಾಹುಲ್ ಮೇಸ್ತ್ರಿ ಕೆಲಸದ ಜೊತೆ ಜೊತೆಗೆ ಚಪ್ಪಲಿ ಮತ್ತು ಶೂ ಟ್ರೇಡಿಂಗ್ ಕೂಡ ಮಾಡ್ತಾ ಇದ್ದ. ಕೆಲಸ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ನಮ್ಮ ಮನೆಯ ಗ್ರೌಂಡ್ ಫ್ಲೋರ್ನಲ್ಲೇ ಶೂ ಮತ್ತು ಚಪ್ಪಲ್ ಬಿಸ್ನೆಸ್ ಮಾಡ್ತಾ ಇದ್ದ ಅಂತಾಳೆ. ಅವನು ತುಂಬಾ ಶ್ರಮಜೀವಿ ಸರ್, ಕಷ್ಟಪಟ್ಟು ದುಡಿತಾ ಇದ್ದ. ನನ್ನ ಮತ್ತು ಮಕ್ಕಳನ್ನ ತುಂಬಾ ಚೆನ್ನಾಗಿ ಸಾಕ್ತಾ ಇದ್ದ ಅಂತಾಳೆ. ಎಂಥ ವಿಪರ್ಯಾಸ ಅಂದ್ರೆ, ನಾವು ಮಾಡಿರೋ ಎಪಿಸೋಡ್ಗಳಲ್ಲಿ ಹೆಚ್ಚಿನ ಭಾಗ ಹೀಗೆ ತುಂಬಾ ಒಳ್ಳೆ ಗಂಡಸರೇ ಹೆಂಡತಿ ಕೈಯಿಂದ ಕೊಲೆಯಾಗಿ ಯಮನ ಪಾದ ಸೇರಿರೋದು. ರೂಬಿ ಕಥೆ ಮುಂದುವರಿಸ್ತಾಳೆ. ನಾನು ರಾಹುಲ್ಗೆ ಡೆಡ್ಲಿ ಆಪೋಸಿಟ್. ಅವನು ಕಷ್ಟಪಟ್ಟು ದುಡಿತಾ ಇದ್ದ, ನಾನು ಮಾತ್ರ ಬ್ಲ್ಯಾಕ್ ಮೇಲ್ ದಂಧೆ ನಡೆಸ್ತಾ ಇದ್ದೆ. ಜನರನ್ನ ಹೆದರಿಸಿ ಅವರ ವಿರುದ್ಧ ಸುಳ್ಳು ಕಂಪ್ಲೇಂಟ್ ಕೊಡ್ತಾ ಇದ್ದೆ. ನಂತರ ಅವರಿಂದ ಹಣ ವಸೂಲಿ ಮಾಡ್ತಾ ಇದ್ದೆ. ಮೊದಲೆಲ್ಲ ನನ್ನ ದಂಧೆ ಬಗ್ಗೆ ರಾಹುಲ್ಗೆ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಯ್ತು. ಗೊತ್ತಾದಾಗ ತುಂಬಾ ಬೇಜಾರು ಮಾಡ್ಕೊಂಡ. ರೂಬಿ, ಇಂಥ ಕೆಲಸ ಮಾಡಬೇಡ, ಜನರಿಗೆ ಮೋಸ ಮಾಡೋದು, ತೊಂದರೆ ಕೊಡೋದು ಯಾಕೆ ಮಾಡ್ತೀಯಾ, ಇದೆಲ್ಲ ಸರಿ ಇಲ್ಲ, ಬಿಟ್ಬಿಡು ಅಂತ ಬುದ್ಧಿ ಹೇಳ್ತಿದ್ದ. ಆದ್ರೆ ನಾನು ಅವನ ಮಾತಿಗೆ ಬೆಲೆ ಕೊಡ್ತಾ ಇರಲಿಲ್ಲ. ನನಗೆ ಅವನ ಮಾತುಗಳು ಇಷ್ಟ ಆಗ್ತಾ ಇರಲಿಲ್ಲ. ಇದೇ ವಿಚಾರಕ್ಕೆ ನಮ್ಮಿಬ್ಬರ ಮಧ್ಯೆ ಗಲಾಟೆ, ಜಗಳ ಆಗ್ತಿತ್ತು ಅಂತಾಳೆ. ಹೀಗಿರುವಾಗ ಒಂದಿನ ಅಭಿಷೇಕ್ ಪ್ರಾಪರ್ಟಿ ಕೆಲಸ ಇದೆ ಮಾಡಿಕೊಡು ಅಂತ ಆಫರ್ ಕೊಟ್ಟ. ಅದಕ್ಕಾಗಿ ಒಂದೂವರೆ ಲಕ್ಷ ರೂಪಾಯಿ ದುಡ್ಡೂ ಕೊಟ್ಟ. ಈ ಡೀಲ್ ಮೂಲಕ ನಾನು ಮತ್ತು ಅಭಿಷೇಕ್ ಹತ್ತಿರ ಆದ್ವಿ. ನಮ್ಮಿಬ್ಬರ ನಡುವೆ ಅಫೇರ್ ಸ್ಟಾರ್ಟ್ ಆಯಿತು. ನಾನು ಅಭಿಷೇಕ್ ಜೊತೆ ಕ್ಲೋಸ್ ಆಗಿರೋ ವಿಚಾರ ರಾಹುಲ್ಗೆ ಗೊತ್ತಾಗಿತ್ತು. ಆ ಬಗ್ಗೆಯೂ ನಮ್ಮ ನಡುವೆ ಜೋರು ಜಗಳ ಆಗಿತ್ತು. ಆದರೆ ನಾನು ಮಾತ್ರ ನನ್ನ ಚಾಳಿ ಮುಂದುವರಿಸಿದ್ದೆ ಅಂತಾಳೆ. ಅಭಿಷೇಕ್ಗೆ ಒಬ್ಬ ಫ್ರೆಂಡ್ ಇದ್ದ, ಅವನ ಹೆಸರು ಗೌರವ್. ನಾನು ಅಭಿಷೇಕ್ ಮೀಟ್ ಮಾಡುವಾಗ ಕೆಲವೊಮ್ಮೆ ಅವನೂ ಜೊತೆಗೆ ಇರ್ತಿದ್ದ. ಹಾಗೆ ಅವನ ಜೊತೆಗೂ ಫ್ರೆಂಡ್ಶಿಪ್ ಬೆಳೀತು. ಆ ಫ್ರೆಂಡ್ಶಿಪ್ ಅಫೇರ್ಗೆ ಟರ್ನ್ ಆಯಿತು. ಅಂದರೆ ಆಲ್ರೆಡಿ ಪ್ರೀತಿಸಿ ಮದುವೆ ಆಗಿದ್ದಾಳೆ, ಜೊತೆಗೆ ಇಬ್ಬರು ಬಾಯ್ ಫ್ರೆಂಡ್. ಇವಳ ಮಾತು ಕೇಳಿದ ಪೊಲೀಸರು ಏನಪ್ಪ ಇವಳ ಲಫಡ ಅಂದ್ಕೊಳ್ತಾರೆ. ಸಾಬ್, ನಾನು ಮತ್ತು ಗೌರವ್ ತುಂಬಾ ಹತ್ತಿರ ಆಗಿದ್ವಿ. ಈ ವಿಚಾರ ಅಭಿಷೇಕ್ಗೆ ಗೊತ್ತಿರಲಿಲ್ಲ. ಗೌರವ್ ಬಗ್ಗೆ ರಾಹುಲ್ಗೂ ಇನ್ನೂ ಗೊತ್ತಿರಲಿಲ್ಲ. ಅಭಿಷೇಕ್ ಮುಂದೆ ನಾನು ಗೌರವ್ನ ಅಣ್ಣ ಅಂತ ಕರಿತಾ ಇದ್ದೆ. ಆದರೆ ಇಬ್ಬರನ್ನು ಡೇಟ್ ಮಾಡ್ತಿದ್ದೆ. ರಾಹುಲ್ ಇಲ್ಲದಾಗ ಅಭಿಷೇಕ್ ಮತ್ತು ಗೌರವ್ ನನ್ನ ಮನೆಗೆ ಬರ್ತಾ ಇದ್ರು. ಮಕ್ಕಳಿಗೆ ಅಭಿಷೇಕ್ ಮತ್ತು ಗೌರವ್ನನ್ನ ಮಾವ ಅಂತ ಕರೀರಿ ಅಂತ ಹೇಳ್ಕೊಟ್ಟಿದ್ದೆ. ಒಂದಿನ ನಾನು ಅಭಿಷೇಕ್ ಎಲ್ಲಾದ್ರೂ ಸುತ್ತಾಡ್ಕೊಂಡು ಬರೋಣ ಅಂತ ಪ್ಲಾನ್ ಮಾಡಿದ್ವಿ. ನನ್ನ ಮತ್ತು ಗೌರವ್ ಬಗ್ಗೆ ಗೊತ್ತಿಲ್ಲದ ಅಭಿಷೇಕ್ ಗೌರವ್ನು ಕರ್ದ.
ನಾವು ಮೂರೂ ಜನ ನೈನಿತಾಲ್ಗೆ ಟ್ರಿಪ್ ಹೋದ್ವಿ. ಅಲ್ಲಿಯೂ ಅಭಿಷೇಕ್ಗೆ ಯಾಮಾರಿಸಿ ನಾನು ಗೌರವ್ ಹತ್ತಿರ ಆಗ್ತಿದ್ವಿ. ಬಟ್ ಒಂದ್ಸಲ ಅಭಿಷೇಕ್ ನನ್ನ ಮತ್ತು ಗೌರವ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದ್ಬಿಟ್ಟ. ಆವತ್ತು ಅಭಿಷೇಕ್ ಮತ್ತು ಗೌರವ್ ಕಿತ್ತಾಡಿದ್ರು. ನನ್ನ ಗರ್ಲ್ ಫ್ರೆಂಡ್ ಮೇಲೆ ಕಣ್ಣು ಹಾಕ್ತೀಯಾ ಅಂತ ಅಭಿಷೇಕ್ ಸಿಟ್ಟಾದ. ಅವಳೇನು ನಿನ್ನ ಹೆಂಡ್ತಿನ, ನೀನೂ ಬೇರೆಯವಳ ಹೆಂಡತಿ ಮೇಲೆ ಕಣ್ಣು ಹಾಕಿರೋದು ತಾನೆ ಅಂತ ಗೌರವ್ ಕೂಡ ಅಭಿಷೇಕ್ಗೆ ಬೈದ. ಅಭಿಷೇಕ್ ನನ್ನ ಮೇಲೂ ರೇಗಾಡಿದ್ದ. ಇಲ್ಲಿಂದ ನಮ್ಮೂವರ ಮಧ್ಯೆ ಬಿರುಕು ಮೂಡಿತ್ತು. ಅಭಿಷೇಕ್ ನಮ್ಮಿಬ್ಬರನ್ನು ದೂರ ಇಟ್ಟ. ಆದರೆ ನಾನು ಮತ್ತು ಗೌರವ್ ಮಾತ್ರ ಅಫೇರ್ ಮುಂದುವರಿಸಿದ್ವಿ. ಆ ಇನ್ಸಿಡೆಂಟ್ ಆದಮೇಲೆ ಗೌರವ್ ಮತ್ತು ಕ್ಲೋಸ್ ಆದ ಅಂತ ತನ್ನ ಅಫೇರ್ಗಳ ಬಗ್ಗೆ ರೂಬಿ ಪೊಲೀಸರಿಗೆ ಹೇಳ್ತಾಳೆ. ಬಟ್ ಇದ್ಯಾವುದರ ಬಗ್ಗೆಯೂ ರಾಹುಲ್ಗೆ ಏನೂ ಗೊತ್ತಿರಲಿಲ್ಲ. ಅವನು ಬುದ್ಧಿ ಹೇಳಿದ ಮೇಲೆ ನಾನು ಅಭಿಷೇಕ್ ಸಹವಾಸ ಬಿಟ್ಟಿದ್ದೀನಿ ಅಂತ ಅವನು ಅನ್ಕೊಂಡಿದ್ದ. ಗೌರವ್ ಮತ್ತು ನನ್ನ ಸನಿಹದ ಬಗ್ಗೆ ಅವನಿಗೆ ಗೊತ್ತಿರಲಿಲ್ಲ. ನಾನು ಅವನನ್ನ ಅಣ್ಣ ಅಂತ ಪರಿಚಯ ಮಾಡಿಸಿದ್ದೆ. ಹಾಗಾಗಿ ನನ್ನ ಮೇಲೆ ಡೌಟ್ ಬಂದಿರಲಿಲ್ಲ. ಡಿಸೆಂಬರ್ನಲ್ಲಿ ರಾಹುಲ್ ಅಕ್ಕನ ಮಗಳ ಮದುವೆ ಇತ್ತು. ಅದಕ್ಕೆ ನವೆಂಬರ್ನಲ್ಲಿ ಸೀರೆ ಒಡವೆ ಪರ್ಚೇಸಿಂಗ್ಗೆ ಅಂತ ರಾಹುಲ್ ಫ್ಯಾಮಿಲಿ ಜೊತೆ ಹೊರಗಡೆ ಹೋಗಿದ್ದ. ಮದುವೆ ಮನೆಯಲ್ಲಿ ತುಂಬಾ ಕೆಲಸ ಇದ್ದಿದ್ರಿಂದ ಸ್ವಲ್ಪ ದಿನ ಅಕ್ಕನ ಮನೆಯಲ್ಲೇ ಇರ್ತೀನಿ ಅಂದಿದ್ದ. ಹೇಗೂ ರಾಹುಲ್ ಇನ್ನೂ ಸ್ವಲ್ಪ ದಿನ ಬರಲ್ವಲ್ಲ ಅಂತ ನಾನು ಗೌರವ್ ಮನೆಯಲ್ಲೇ ಸಿಗ್ತಾ ಇದ್ವಿ. ಇಬ್ರು ಸೇರುವಾಗ ಮಕ್ಕಳನ್ನ ಗೋಡೌನ್ನಲ್ಲಿ ಮಲಗಿಸ್ತಾ ಇದ್ದೆ. ಹೀಗೆ ಅವತ್ತೊಂದಿನ ರಾತ್ರಿ ಗೌರವ್ಗೆ ಮನೆಗೆ ಬರೋಕೆ ಹೇಳ್ದೆ. ಅವತ್ತು ಮಕ್ಕಳನ್ನ ಗೋಡೌನ್ಗೆ ಕರ್ಕೊಂಡು ಹೋಗಿ ಅಲ್ಲೇ ಮಲಗಿಸಿದ್ದೆ. ಅವತ್ತು ನವೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು. ಗೌರವ್ ತಡರಾತ್ರಿ ನಮ್ಮ ಮನೆಗೆ ಬಂದ. ನಾವಿಬ್ರು ಅದು ಇದು ಮಾತಾಡ್ಕೊಂಡು ಬೆಡ್ ಮೇಲೆ ಮಲಗಿದ್ವಿ. ಆಗ ಮಧ್ಯರಾತ್ರಿ ಸುಮಾರು ಎರಡು ಗಂಟೆ ಆಗಿರಬಹುದು. ಅಚಾನಕ್ಕಾಗಿ ರಾಹುಲ್ ಮನೆಗೆ ಬಂದ್ಬಿಟ್ಟ. ಅವನು ಬಂದಿದ್ದು ನಮಗೆ ಗೊತ್ತೇ ಆಗ್ಲಿಲ್ಲ. ಅವನು ನಮ್ಮಿಬ್ಬರನ್ನ ಕಾಂಪ್ರಮೈಸಿಂಗ್ ಸಿಚುವೇಶನ್ನಲ್ಲಿ ನೋಡ್ಬಿಟ್ಟ. ಅವನದ್ದೇ ಮನೆಯಲ್ಲಿ ಅವನದ್ದೇ ಬೆಡ್ ಮೇಲೆ ನಾನು ಗೌರವ್ ಜೊತೆ ಇರೋದು ನೋಡಿ ರಾಹುಲ್ಗೆ ಕೋಪ ಬಂದಿತ್ತು. ನನಗೆ ಮೋಸ ಮಾಡ್ತಾ ಇದ್ದೀಯಾ ಅಂತ ಜೋರು ಜಗಳ ಮಾಡ್ದ. ರಾಹುಲ್ಗೆ ಎಷ್ಟು ಕೋಪ ಬಂದಿತ್ತು ಅಂದರೆ, ನಿಮ್ಮಿಬ್ಬರನ್ನ ನಾನು ಸುಮ್ಮನೆ ಬಿಡಲ್ಲ, ಎಲ್ರಿಗೂ ನಿಮ್ಮಿಬ್ಬರ ಅಫೇರ್ ಬಗ್ಗೆ ಹೇಳ್ತೀನಿ, ನಿಮ್ಮ ಮರ್ಯಾದೆ ಕಳಿತೀನಿ, ನೋಡ್ತಾ ಇರಿ ಅಂದ. ಅದೇ ಸಿಟ್ಟಲ್ಲಿ ನನ್ನನ್ನು ಹಿಡಿದು ಮನೆಯಿಂದ ಆಚೆ ದಬ್ಬೋಕೆ ಟ್ರೈ ಮಾಡಿದ್ದ. ನನಗೂ ಕೋಪ ಬಂದಿತ್ತು. ಗೌರವ್ ಕಡೆ ತಿರುಗಿ, ಏನ್ ನೋಡ್ತಾ ಇದ್ಯಾ, ಇವನನ್ನ ಸುಮ್ಮನೆ ಬಿಡಬೇಡ, ಸಾಯಿಸ್ಬಿಡು ಇವನ ಅಂದೆ. ಅಲ್ಲೇ ಬಿದ್ದಿದ್ದ ಒಂದು ಕಬ್ಬಿಣದ ರಾಡ್ ಎತ್ಕೊಂಡು ಬಂದ ಗೌರವ್ ರಾಹುಲ್ ತಲೆಗೆ ಜೋರಾಗಿ ಹೊಡೆದ್ಬಿಟ್ಟ. ಆ ಏಟು ಎಷ್ಟು ಜೋರಿತ್ತು ಅಂದ್ರೆ ಒಂದೇ ಏಟಿಗೆ ರಾಹುಲ್ ಕುಸಿದು ಬಿದ್ದೋದ. ಅಲ್ಲೇ ಚಪ್ಪಲಿ ಶೂಗಳಿಗೆ ಮೊಳೆ ಹೊಡೆಯೋ ಸುತ್ತಿಗೆ ಇತ್ತು. ಅದನ್ನ ತಗೊಂಡ್ ಬಂದು ರಾಹುಲ್ನ ಮೇಲೆ ಹಲ್ಲೆ ಮಾಡಿದೆ. ರಾಹುಲ್ ಮನೆಯಲ್ಲೇ ಸತ್ತೋದ. ನಮ್ಮ ಮುಂದೆ ರಾಹುಲ್ ಶವ ಬಿದ್ದಿತ್ತು. ಕೋಪ ತಣ್ಣಗಾದ್ಮೇಲೆ ಇಬ್ಬರಿಗೂ ಗಾಬರಿ ಸ್ಟಾರ್ಟ್ ಆಗಿತ್ತು. ಶವ ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಅಷ್ಟೊತ್ತಿಗೆ ಬೆಳಕಾಗಿತ್ತು. ನಾನು ಸೀದಾ ಮಕ್ಕಳು ಮಲಗಿದ್ದ ಗೋಡೌನ್ಗೆ ಹೋದೆ. ಅವರನ್ನ ಮೇಲೆ ಕರ್ಕೊಂಡು ಬರ್ಲಿಲ್ಲ. ಅಲ್ಲೇ ಅವರನ್ನ ರೆಡಿ ಮಾಡಿ ಸ್ಕೂಲ್ಗೆ ಕಳಿಸ್ದೆ. ಮಕ್ಕಳು ಹೋದ್ಮೇಲೆ ಗೌರವ್ ಮತ್ತು ನಾನು ರಾಹುಲ್ ಶವ ಏನ್ ಮಾಡೋದು, ಎಲ್ಲಿ ಡಿಸ್ಪೋಸ್ ಮಾಡೋದು ಅಂತ ಮಾತಾಡಿದ್ವಿ. ಅದರಂತೆ ಗೌರವ್ ಹೋಗಿ ಟೈಲ್ಸ್ ಕಟ್ ಮಾಡೋ ಒಂದು ಮಷೀನ್ನ ಬಾಡಿಗೆಗೆ ತಗೊಂಡ್ ಬಂದ. ಅಷ್ಟರಲ್ಲಿ ನಾನು ಘಂಟಾಘರ್ ಮಾರ್ಕೆಟ್ಗೆ ಹೋಗಿ ಕೆಲವು ಪ್ಲಾಸ್ಟಿಕ್ ಬ್ಯಾಗ್ಸ್ ಮತ್ತು ಎರಡು ಟ್ರಾವೆಲ್ ಬ್ಯಾಗ್ ತಗೊಂಡು ಬಂದೆ. ನಂತರ ಇಬ್ಬರೂ ಸೇರ್ಕೊಂಡು ರಾಹುಲ್ ಶವವನ್ನ ಪೀಸ್ ಮಾಡಿದ್ವಿ. ತಲೆ ಮತ್ತು ಕೈ ಕಾಲುಗಳನ್ನ ಸೂಟ್ ಕೇಸ್ನಲ್ಲಿ ತುಂಬಿಸಿದ್ವಿ. ದೇಹದ ಬಾಕಿ ಭಾಗನ ಪ್ಲಾಸ್ಟಿಕ್ ಕವರ್ನಲ್ಲಿ ತುಂಬಿಸಿದ್ವಿ ಅಂತ ತಾನು ಮಾಡಿದ ಪಾಪದ ಕೆಲಸದ ಬಗ್ಗೆ ಒಂಚೂರು ಅಳುಕಿಲ್ಲದೆ ರೂಬಿ ಪೊಲೀಸರಿಗೆ ಸ್ಟೇಟ್ಮೆಂಟ್ ಕೊಡ್ತಾಳೆ. ಯಪ್ಪ, ನಾನ್ ವೆಜ್ ತಿನ್ನೋರಿಗೇನೆ ಕುರಿ ಕೋಳಿ ಮಟನ್ ಕಟ್ ಮಾಡುವಾಗ ಒಂಥರ ಆಗುತ್ತೆ. ಅಂಥದ್ರಲ್ಲಿ ಇವರು ಮನುಷ್ಯನ ದೇಹ ಕತ್ತರಿಸಿದಾರಲ್ಲ, ಇವರ ಮನಸ್ಥಿತಿ ಹೇಗಿರಬೇಕು ನೆನೆಸ್ಕೊಂಡ್ರೆ ಅಸಹ್ಯ ಅನ್ಸುತ್ತೆ, ವಾಕರಿಕೆ ಬರುತ್ತೆ. ಇಷ್ಟೆಲ್ಲ ಆಗೋ ಹೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಮನೆಯಲ್ಲೆಲ್ಲ ರಕ್ತ ಹರಡಿತ್ತು. ಜೊತೆಗೆ ಸ್ಕೂಲ್ ಬಿಡೋ ಟೈಮ್ ಆಗಿದ್ರಿಂದ ಮಕ್ಕಳನ್ನ ಕರ್ಕೊಂಡು ಬರೋಕೆ ಗೌರವ್ನ ಕಳಿಸ್ದೆ. ಮಕ್ಕಳು ಯಾಕೆ ಮಾವ ನೀವು ಬಂದಿದ್ದೀರಾ ಪಿಕ್ ಮಾಡೋಕೆ, ಅಮ್ಮ ಎಲ್ಲಿ ಅಂತ ಕೇಳಿದ್ವು. ಅಮ್ಮ ಸ್ವಲ್ಪ ಬ್ಯುಸಿ ಇದ್ಲು, ಅವಳು ಮನೆಯಲ್ಲಿ ಅಡುಗೆ ಕೂಡ ಮಾಡಿಲ್ಲ. ಇವತ್ತು ನಾವೆಲ್ಲ ಹೊರಗಡೆನೆ ಹೋಟೆಲ್ನಲ್ಲಿ ಊಟ ಮಾಡೋಣ, ಅಮ್ಮ ಡೈರೆಕ್ಟಾಗಿ ಹೋಟೆಲ್ಗೆ ಬರ್ತಾಳೆ ಅಂತ ಹೇಳ್ದ. ಗೌರವ್ ಮಕ್ಕಳನ್ನ ಕರ್ಕೊಂಡು ಹೋಟೆಲ್ಗೆ ಹೋದ. ಅವರು ಫುಡ್ ಆರ್ಡರ್ ಮಾಡುವಷ್ಟರಲ್ಲಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಅದೇ ಹೋಟೆಲ್ಗೆ ಹೋದೆ ಅಂತಾಳೆ. ಇಷ್ಟೆಲ್ಲ ಮಾಡುವಾಗ ನಿನಗೆ ಸ್ವಲ್ಪವೂ ಭಯ ಆಗ್ಲಿಲ್ವಾ ಅಂತ ಕೇಳ್ತಾರೆ. ಸಾಬ್, ನಿಜ ಹೇಳಬೇಕಂದ್ರೆ ನನಗೆ ತುಂಬ ಭಯ ಆಗಿತ್ತು. ಹೋಟೆಲ್ಗೆ ಹೋದಾಗಲೂ ಫುಲ್ ಟೆನ್ಷನ್ನಲ್ಲಿದ್ದೆ, ಸರಿಯಾಗಿ ಊಟನೂ ಮಾಡೋಕ್ಕಾಗಲಿಲ್ಲ. ಆಮೇಲೆ ಅಲ್ಲಿಂದಾನೇ ಸಂಜೆ ನಾಲ್ಕು ಗಂಟೆಗೆ ಇಬ್ಬರೂ ಮಕ್ಕಳನ್ನ ಟ್ಯೂಷನ್ಗೆ ಕಳಿಸ್ಬಿಟ್ಟೆ. ನನ್ನ ಮೊಬೈಲ್ನ ಮಕ್ಕಳಿಗೆ ಕೊಟ್ಟು ಕಳಿಸ್ದೆ. ಟ್ಯೂಷನ್ ಮುಗಿದ ಮೇಲೆ ಗೌರವ್ ಮಾಮಾಗೆ ಫೋನ್ ಮಾಡಿ ಅಂದೆ. ಅಲ್ಲಿಂದ ನಾನು ಗೌರವ್ ವಾಪಸ್ ಮನೆಗೆ ಬಂದ್ವಿ. ರಾಹುಲ್ ದೇಹವನ್ನ ಎರಡು ಸೂಟ್ಕೇಸ್ನಲ್ಲಿ ಪ್ಯಾಕ್ ಮಾಡಿದ್ವಿ. ಗೌರವ್ ಮೂರು ಸಾವಿರದ ಐನೂರು ರೂಪಾಯಿ ಕೊಟ್ಟು ಬಾಡಿಗೆಗೆ ಒಂದು ಕಾರ್ ಬುಕ್ ಮಾಡ್ದ. ಅದೇ ಕಾರಿನ ಡಿಕ್ಕಿಯಲ್ಲಿ ಎರಡು ಸೂಟ್ಕೇಸ್ ಇಟ್ವಿ. ಅಲ್ಲಿಂದ ಮಕ್ಕಳ ಟ್ಯೂಷನ್ ಹತ್ರ ಹೋದ್ವಿ. ಮಕ್ಕಳನ್ನ ಪಿಕ್ ಮಾಡಿದ್ವಿ. ಮಕ್ಕಳ, ನಾವಿವತ್ತು ರಾಜ್ಘಾಟ್ಗೆ ಪಿಕ್ನಿಕ್ಗೆ ಹೋಗೋಣ ಅಂದೆ. ಪಾಪ ಮಕ್ಕಳಿಗೆ ಏನೂ ಗೊತ್ತಿರಲಿಲ್ಲ. ಪಿಕ್ನಿಕ್ ಅಂತ ಹೇಳಿದ ಕೂಡಲೇ ಮಕ್ಕಳು ಖುಷಿಯಿಂದ ಓಕೆ ಅಂದರು. ಆದರೆ ಅವುಗಳಿಗೇನು ಗೊತ್ತು, ನಾವು ಕೂತಿರೋ ಅದೇ ಕಾರಲ್ಲಿ ನಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸೋ ನಮ್ಮಪ್ಪ ಪೀಸ್ ಪೀಸ್ ಆಗಿ ಬಿದ್ದಿದ್ದಾರೆ ಅಂತ. ಡಿಕ್ಕಿಯಲ್ಲಿದ್ದ ದೊಡ್ಡ ಸೂಟ್ ಕೇಸ್ ನೋಡಿ ಮಕ್ಕಳು, ಅಮ್ಮ ನಾವು ಎಷ್ಟು ದಿನಕ್ಕೆ ಪಿಕ್ನಿಕ್ ಹೋಗ್ತಾ ಇರೋದು, ಇಷ್ಟೊಂದು ದೊಡ್ಡ ಸೂಟ್ ಕೇಸ್ ತಂದಿದ್ದೀರಾ, ಅದೂ ಹೊಸದು ಅಂತ ಕೇಳಿದ್ರು. ಅದಕ್ಕೆ ನಾನು, ಇಲ್ಲ ಮಕ್ಕಳ, ಮನೆಯಲ್ಲಿ ಕೆಲವು ದೇವರ ಫೋಟೋಗಳು ಒಡೆದು ಹೋಗಿದ್ವು, ಅದನ್ನ ಪೂಜೆ ಮಾಡೋಕ್ಕಾಗಲ್ಲ, ಹೆಂಗಿದ್ರು ನಾವು ಗಂಗಾ ನದಿ ಹತ್ರ ಹೋಗ್ತಾ ಇದ್ದೀವಲ್ವಾ, ಅಲ್ಲೇ ನದಿಯಲ್ಲಿ ಅವುಗಳನ್ನ ವಿಸರ್ಜನೆ ಮಾಡೋಣ ಅಂತ ಹೇಳಿದೆ. ಅಷ್ಟರಲ್ಲಿ ಮನೆಯಿಂದ ಐವತ್ತು ಕಿಲೋಮೀಟರ್ ದೂರ ಬಂದಿದ್ವಿ. ಅಲ್ಲೇ ರಾಜ್ಘಾಟ್ ಹತ್ತಿರವಿದ್ದ ಗಂಗಾ ನದಿಯಲ್ಲಿ ಆ ಸೂಟ್ ಕೇಸ್ ಹಾಕ್ಬಿಟ್ಟೆ ಅಂತ ಪೊಲೀಸರಿಗೆ ರೂಬಿ ಹೇಳ್ತಾಳೆ. ನಂತರ ರಾಜ್ಘಾಟ್ ಹತ್ರ ಸ್ವಲ್ಪ ಹೊತ್ತು ಇದ್ದು ಲೇಟ್ ನೈಟ್ ಮನೆಗೆ ಬಂದ್ವಿ. ಮಕ್ಕಳನ್ನ ಬೆಡ್ರೂಮಲ್ಲಿ ಮಲಗಿಸಿದೆ. ರಾಹುಲ್ ದೇಹದ ಇನ್ನಷ್ಟು ಪಾರ್ಟ್ಸ್ ಮನೆಯಲ್ಲೇ ಇದ್ವು. ಮಧ್ಯರಾತ್ರಿ ಗೌರವ್ ಬೇರೆ ಪಾರ್ಟ್ಸ್ ತುಂಬಿಸಿದ್ದ ಪ್ಲಾಸ್ಟಿಕ್ ಬ್ಯಾಗನ್ನ ಸ್ಕೂಟಿಯಲ್ಲಿ ತಗೊಂಡು ಹೋದ. ಅಲ್ಲೇ ಈದ್ಗಾ ಹತ್ತಿರ ಇದ್ದ ಚರಂಡಿಯಲ್ಲಿ ಹಾಕಿ ಬಂದ. ಅಲ್ಲಿಗೆ ರಾಹುಲ್ ದೇಹ ಡಿಸ್ಪೋಸ್ ಮಾಡಿ ಆಗಿತ್ತು. ಇದಾಗಿ ಐದು ದಿನಗಳ ನಂತರ ರಾಹುಲ್ ಯಾಕೋ ಮನೆಗೆ ಬಂದಿಲ್ಲ, ಕಾಣೆಯಾಗಿದ್ದಾನೆ ಅಂತ ನಾನೇ ಪುಕಾರು ಎಬ್ಬಿಸ್ದೆ. ಜೊತೆಗೆ ಸ್ಟೇಷನ್ಗೆ ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೂಡ ದಾಖಲಿಸ್ದೆ. ರಾಹುಲ್ ದೇಹ ಯಾವತ್ತೂ ಸಿಗಲ್ಲ, ಸಿಕ್ಕರು ಪೀಸ್ ಪೀಸ್ ಸಿಗುತ್ತೆ, ಅದನ್ನ ಫೈಂಡ್ ಔಟ್ ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ನಾವಿಬ್ರು ಅಂದ್ಕೊಂಡಿದ್ವಿ. ಸ್ವಲ್ಪ ದಿನ ಅದೇ ಮನೆಯಲ್ಲಿದ್ದು ನಂತರ ಮನೆಯನ್ನ ಮಾರಿ ಮಕ್ಕಳನ್ನ ಕರ್ಕೊಂಡು ಬೇರೆ ಕಡೆ ಎಲ್ಲಾದರೂ ಶಿಫ್ಟ್ ಆಗೋ ಪ್ಲಾನ್ ಮಾಡ್ಕೊಂಡಿದ್ವಿ ಅಂತ ರೂಬಿ ಪೊಲೀಸರಿಗೆ ಒಂಚೂರು ಪಶ್ಚಾತ್ತಾಪ ಇಲ್ಲದೆ ಹೇಳಿಕೆ ಕೊಡ್ತಾಳೆ. ಆದರೆ ಕ್ರೈಮ್ ಮಾಡಿದವರು ಎಷ್ಟು ದಿನ ಅಂತ ಬಚಾವ್ ಆಗ್ತಾರೆ ಹೇಳಿ? ಬಹುಶಃ ರಾಹುಲ್ ದೇಹದ ಮೇಲೆ ಆ ಟ್ಯಾಟೂ ಇಲ್ಲದೆ ಇದ್ದಿದ್ರೆ, ಪೊಲೀಸರು ಆ ಆ್ಯಂಗಲ್ನಲ್ಲಿ ತನಿಖೆ ಮಾಡದೇ ಇದ್ದಿದ್ರೆ ಇವತ್ತು ಈ ಪಾಪಿಗಳು ಸಿಕ್ಬೀಳ್ತಾ ಇರಲಿಲ್ಲ. ಆ ಬ್ಲ್ಯಾಕ್ ಟೀ ಶರ್ಟ್, ಅದರ ಮೇಲಿದ್ದ ಆ ಟೆಕ್ಸ್ಟ್, ಇದನ್ನ ಫಾಲೋ ಮಾಡಿದ ಪೊಲೀಸರ ಪ್ರೆಸೆನ್ಸ್ ಆಫ್ ಮೈಂಡ್ಗೆ ಭೇಷ್ ಅನ್ಲೇಬೇಕು. ಪೊಲೀಸರು ರೂಬಿ ಮತ್ತು ಗೌರವ್ನನ್ನ ಅರೆಸ್ಟ್ ಮಾಡ್ತಾರೆ. ಆಗ್ಲೂ ಇವಳ ಧಿಮಾಕು ಕಮ್ಮಿ ಆಗಿರಲಿಲ್ಲ. ಈಗೇನೋ ನೀವು ನನ್ನನ್ನು ಅರೆಸ್ಟ್ ಮಾಡಿದ್ದೀರಿ, ಆದರೆ ಕೋರ್ಟ್ನಲ್ಲಿ ನನ್ನ ವಿರುದ್ಧ ಏನೂ ಪ್ರೂವ್ ಮಾಡೋಕ್ಕಾಗಲ್ಲ. ನಿಮಗೆ ಬರೀ ದೇಹದ ಕೆಲವು ಪಾರ್ಟ್ಸ್ ಮಾತ್ರ ಸಿಕ್ಕಿರೋದು, ಫುಲ್ ಬಾಡಿ ಸಿಕ್ಕಿಲ್ಲ. ಅವು ರಾಹುಲ್ನದ್ದೇ ಬಾಡಿ ಪಾರ್ಟ್ಸ್ ಅಂತ ಹೇಗೆ ಸಾಬೀತುಪಡಿಸ್ತೀರಿ, ನಾನು ನೋಡ್ತೀನಿ ಅಂತ ಪೊಲೀಸರಿಗೆ ಚಾಲೆಂಜ್ ಹಾಕಿದ್ಲು. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ನಿಮಗೆ ರಾಹುಲ್ನ ತಲೆ ಕೈ ಕಾಲು ಸಿಗಲ್ಲ ಬಿಡಿ ಅಂದಿದ್ಲು. ಪೊಲೀಸರು ರಾಹುಲ್ ಮನೆಯಿಂದ ಹಲವಾರು ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾರೆ. ಕೊಲೆಗೆ ಬಳಸಿದ್ದ ರಾಡ್, ಬಾಡಿ ಕಟ್ ಮಾಡಲು ಬಳಸಿದ್ದ ಮಷಿನ್ ರಿಕವರ್ ಮಾಡ್ತಾರೆ. ಅದರ ಮೇಲೆ ರಕ್ತದ ಕಲೆಗಳಿದ್ವು. ಅವತ್ತು ಇವರನ್ನ ಕರ್ಕೊಂಡು ಹೋಗಿದ್ದ ಡ್ರೈವರ್ನನ್ನ ವಶಕ್ಕೆ ಪಡಿತಾರೆ. ಡ್ರೈವರ್ ಗೌರವ್ ಮತ್ತು ರೂಬಿಯನ್ನ ಗಂಗಾ ನದಿ ಹತ್ರ ಕರ್ಕೊಂಡು ಹೋಗ್ತಾರೆ. ಎಲ್ಲೆಸೆದ್ರಿ ಆ ಸ್ಥಳ ತೋರಿಸಿ ಅಂತಾರೆ. ಆದ್ರೆ ಕೊಲೆಯಾಗಿ ಒಂದು ತಿಂಗಳೇ ಕಳೆದು ಹೋಗಿತ್ತು. ಅಲ್ಲದೆ ಅದು ಹರಿಯೋ ನದಿ. ರಾಹುಲ್ ತಲೆ ಕೈ ಕಾಲುಗಳು ಸಿಗೋದು ಕಷ್ಟವಾಗಿತ್ತು. ಆದ್ರೆ ನಮ್ಮ ಹತ್ರ ಡಿಜಿಟಲ್ ಎವಿಡೆನ್ಸ್ ಇದೆ, ಜೊತೆಗೆ ನಮಗೆ ಸಿಕ್ಕ ದೇಹದ ಪಾರ್ಟ್ಸ್ನ ಡಿ ಎನ್ ಎ ಸ್ಯಾಂಪಲ್ ಇದೆ, ಅದನ್ನ ಮಕ್ಕಳ ಡಿ ಎನ್ ಎ ಜೊತೆಗೆ ಮ್ಯಾಚ್ ಮಾಡ್ತೀವಿ, ಇಷ್ಟು ಸಾಕು ಗೌರವ್ ಮತ್ತು ರೂಬಿಗೆ ಶಿಕ್ಷೆ ಕೊಡಿಸೋಕೆ ಅಂತ ಪೊಲೀಸರು ಹೇಳಿದ್ದಾರೆ. ಆದ್ರೆ ಕೋರ್ಟ್ನಲ್ಲಿ ಇಷ್ಟು ಸಾಕ್ಷಿ ಸಾಕಾಗುತ್ತಾ? ಒಟ್ನಲ್ಲಿ ತನ್ನ ಧನದಾಹಿತನ ಮತ್ತು ಗಂಡು ಬಾಕತನದಿಂದಾಗಿ ಪ್ರೀತಿಸಿ ಸಪ್ತಪದಿ ತುಳಿದಿದ್ದ ಗಂಡನನ್ನೇ ಕೊಂದು ಪೀಸ್ ಪೀಸ್ ಮಾಡಿದ್ಲು. ಆವತ್ತು ಮದುವೆ ಮನೆ ಬಿಟ್ಟು ತನ್ನ ಮನೆಗೆ ಬರದೇ ಇದ್ದಿದ್ರೆ ಇವತ್ತು ರಾಹುಲ್ ಬದುಕಿರ್ತಿದ್ದ ಅನ್ಸುತ್ತೆ. ಆದ್ರೆ ವಿಧಿ ಅವನನ್ನ ಅಲ್ಲಿಗೆ ಕರ್ಕೊಂಡು ಬಂದಿತ್ತು. ಪಾಪ ಆ ಮಕ್ಕಳು, ಅಪ್ಪ ಕೆಲವು ದಿನಗಳಲ್ಲಿ ವಾಪಸ್ ಬರ್ತಾರೆ, ನಾವೆಲ್ಲ ಖುಷಿ ಖುಷಿಯಾಗಿ ಇರಬಹುದು ಅಂತ ಆಸೆಯಿಂದ ಇದ್ವು. ಆ ಮಕ್ಕಳಿಗೆ ನಿಮ್ಮಪ್ಪ ಇನ್ನು ಯಾವತ್ತೂ ಬರಲ್ಲ, ನಿಮ್ಮಮ್ಮನೇ ಅವರನ್ನ ತುಂಬಾ ದೂರ ಕಳಿಸಿದ್ಲು ಅನ್ನೋದನ್ನ ಹೇಳೋರು ಯಾರು? ಈ ಕೇಸ್ ಬಗ್ಗೆ ನಿಮಗೆ ಏನು ಅನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ. Thank you so much.